ಕಾಂಟ್ರಾಕ್ಟರ್ ಹೋಗಿ ತಡಾಕ್ತಾರೆ. ಯಾಕ್ರಪ್ಪ ಕಾಂಟ್ರಾಕ್ಟರ್ ತಡಾಕ್ತೀರಿ? ಇದು ಯೋಜನೆ ಸರಿ ಇಲ್ಲ, ಇದರಿಂದ ಜನಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿ ಹೈಕೋರ್ಟ್ ಅಲ್ಲಿ, ಅಲ್ಲಿ ನ್ಯಾಯ ಕೇಳಿ. ಕಾಂಟ್ರಾಕ್ಟರ್ ತಡ ಹಾಕ್ತಿದ್ದೀರಿ ಅಂದ್ರೆ ನೀವು ಕಾಂಟ್ರಾಕ್ಟರ್ನ ಬೇರೆ ಉದ್ದೇಶಕ್ಕೆ ತಡ ಹಾಕ್ತಾ ಇದ್ದೀರಿ. ಶಾಸಕರ ಮೇಲೆ ಅಲಿಗೇಷನ್ ಮಾಡ್ತೀರಿ ದುಡ್ಡು ತಗೊಂಡ್ಬಿಟ್ರು ಅಂತ. ತಾವೆಲ್ಲರೂ ಎಲ್ಲ ನಮ್ಮ ತಾಲೂಕ್ ಜನಕ್ಕೆ ಎಲ್ಲರಿಗೂ ಗೊತ್ತಿದೆ, ನಮ್ಮ ಶಾಸಕರು ಅಧಿಕಾರಿಗಳ ಹತ್ರ ಆಗ್ಲಿ ಕಾಂಟ್ರಾಕ್ಟರ್ಗಳ ಹತ್ರ ಆಗ್ಲಿ ದುಡ್ಡು ತಗೊಳಲ್ಲ ಅಂತ. ಹಳೆ ಶಾಸಕರನ್ನ ಯಾರನ್ನೂ ಕೇಳ್ಬೇಡಿ, ಹಳೆ JDS ಕಾರ್ಯಕರ್ತರು ಲೀಡರ್ಗಳು ಕಾಂಟ್ರಾಕ್ಟ್ ಯಾರು ಮಾಡ್ತಿದ್ದು ಅವ್ರನ್ನೇ ಕೇಳಿ. ಶಾಸಕರು ಪೂಜೆ ಮಾಡಕ್ಕೆ ಕಾಸು ಕೊಡದೆ 10% 15% ಅವ್ರು ಪೂಜೆಗೆ ಬರ್ತಿರ್ಲಿಲ್ಲ. ಬೇಕಾದ್ರೆ ಅವ್ರು ಇಲ್ಲ ಅಂದ್ರೆ ಎಲ್ಲನ ಪ್ರಮಾಣ ಮಾಡಕ್ ಬರ್ಲಿ. ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಇಲ್ಲೇ ನೆಲಮಂಗಲದಲ್ಲಿ ಯಾವ್ದಾನ ಒಂದು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಳ್ಳಿ, ನಾವು ರೆಡಿ ಇದ್ದೀವಿ, ಎಲ್ಲ ಬರ್ತೀವಿ. ಆಮೇಲೆ ಅಲ್ಲಿ JDS ಅಲ್ಲಿ ಇದ್ದು ನಮ್ಮ ಪಕ್ಷಕ್ಕೆ ಬಂದಿರೋರು ಇದ್ದಾರೆ, ಕಾಸು ಕೊಟ್ಟಿರೋರು ಇದ್ದಾರೆ, ಅವರು ಪ್ರಮಾಣ ಮಾಡ್ತಾರೆ, ಅವ್ರ ಜೊತೆ ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಪ್ರಮಾಣ ಮಾಡ್ತೀನಿ.
ಕೊಟ್ಟಿರೋರು ನಮ್ಮ ಮುನಿಯಪ್ಪಣ್ಣ ಇಲ್ಲೇ ಇದಾರಲ್ಲ.
ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಟ್ರಾನ್ಸ್ಫರ್ ಅಲ್ಲಿ ದುಡ್ಡು ಅಂತ ಇದ್ರು, ಕಾಂಟ್ರಾಕ್ಟರ್ಗಳ ಹತ್ರ ಕಮಿಷನ್ ತಂತಿದ್ರು, ಅವ್ರನ್ನ ಕ್ವಾಲಿಟಿ ಕೆಲಸ ಕೇಳ್ತಿರ್ಲಿಲ್ಲ ಅಂತ. ಇವಾಗ ನಮ್ ಶಾಸಕರು ಮಾಡಿದಾರಲ್ಲ ಕೆಲಸ, ಕ್ವಾಲಿಟಿ ಹೋಗಿ ನೋಡ್ಕೊಂಬನ್ನಿ. ಎಲ್ಲನ ಕ್ವಾಲಿಟಿ ಕಾಂಪ್ರಮೈಸ್ ಆಗಿದೀವಾ? ಯಾರನ್ನ ಕಾಂಟ್ರಾಕ್ಟ್ರು ನಮ್ಮ ಹತ್ರ ಕಾಸು ಕೇಳೋರು ಶಾಸಕರು ಅನ್ನೋರ್ನ ಒಬ್ರನ್ನ ತೋರಿಸಿ. ಇವ್ರು ಕಾಂಟ್ರಾಕ್ಟರ್ ಹತ್ರ ಯಾಕೆ ಹೋಗ್ತಾವ್ರೆ ಅಂದ್ರೆ, ಹಳೆ ಚಾಳಿ ಇತ್ತಲ್ಲ, ನಮ್ದೇನ್ ಭಾಗ, ನಮ್ದೇನ್ ಭಾಗ ಕೊಡಿ, ಭಾಗ ಕೊಡಿ, ಭಾಗ ಕೊಡಿ ಅಂತ. ಆ ಭಾಗ ಕೊಡಿ ಅಂತ ಹೋಗ್ಬೇಕಾದ್ರೆ ಸುಮ್ನೆ ಹೋಗಕ್ಕಾಗಲ್ವಲ್ಲ, ಈ ನೀರ್ ಸರಿ ಇಲ್ಲ, ನೀರ್ ಸರಿ ಇಲ್ಲ, ನೀರ್ ಸರಿ ಇಲ್ಲ ಅಂತ ಹೇಳಿ. ಸೊ ಅದಕ್ಕೆ ಈ ಭಾಗ ಆ ಕಾಂಟ್ರಾಕ್ಟರ್ನು ಕೊಡಲ್ಲ. ತಾವು ಇವತ್ತೇನು ದುರುದ್ದೇಶದ ಹೋರಾಟ ಮಾಡ್ಕೊಂಡಿದ್ದೀರಿ, ಅದನ್ನ ದಯವಿಟ್ಟು ತಮಗೆ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ. ಯಾರಿಗೆ ಈ ಹೋರಾಟ ಮಾಡ್ತಿರೋರ್ಗೆ. ಇದನ್ನ ಸೈಂಟಿಫಿಕ್ ಆಗಿ ತಮಗೂ ಪತ್ರಕರ್ತರಿಗೆ ಗೊತ್ತಿದೆ, ತಮ್ಗೆ ಹೈಕೋರ್ಟ್ ಅಲ್ಲಿ ಹೋಗಿ ಚಾಲೆಂಜ್ ಮಾಡಿ ಈ ಯೋಜನೆನ ಸ್ಟಾಪ್ ಮಾಡಕ್ಕೆ ಸ್ಟೇ ಮಾಡಿಸ್ಬೋದು. ಅದ್ಬಿಟ್ಟು ಮೂರು ಮೂರು ದಿನ ಬೀದಿಗೆ ಹೋಗಿ, ಬೀದಿಲಿ ಹೋಗಿ ಅವನು ಪೈಪ್ ಹಾಕೊಂಡು ಪಾಪ ಅವನು ಯಾರೋ JCB ಇವನ್ ಡ್ರೈವರು, ಅವನು ಅವನ್ಗೆ ಅಟೆಂಡರು, ಆಮೇಲೆ ಇದೋಡಿ ಹೊಟ್ಟೆ ಪಾಡಿ ಬಂದಿರ್ತಾರೆ, ಅಲ್ಲೇನ್ ಕಾಂಟ್ರಾಕ್ಟರ್ ನಿಂತಿರಲ್ಲ, ಅವನೆಲ್ಲೋ ಇರ್ತಾನೆ, ಅವ್ನ ನೈಕ್ ನಿಲ್ಸೋ, ಅದು ಕೆಟ್ಟ ಮಾತು. ಅವ್ರ ಅಮ್ಮನ್ನ ಅವ್ರ ಅಕ್ಕನ್ನ, ಇದೇನ್ರಿ ನಿಮ್ ಸಂಸ್ಕೃತಿ? ಅವ್ರ ಅಮ್ಮನ್ನ ಅಕ್ಕನ್ನೆಲ್ಲ ಯಾಕ್ರಿ ಕೇಳ್ತೀರಿ? ಸೊ ನಾ ಕೇಳೋದಿಷ್ಟು, ಹಂಗೂ ಇದು ನಮ್ಮ ನೆಲಮಂಗ್ಲಕ್ಕೆ ನೀವು ಉದ್ಧಾರ ಮಾಡ್ಲೇಬೇಕು. ನೆಲಮಂಗ್ಲದ ಜನ ಇದೇನ ಬಂದ್ಬಿಟ್ರೆ ಎಲ್ಲ ಸಮಾಧಿ ಆಗೋಗ್ತಾರೆ ಅಂತ ಆದ್ರೆ ದಯವಿಟ್ಟು ಹೈಕೋರ್ಟ್ ಹತ್ರದಲ್ಲಿದೆ, ನೀವೇನ್ ಗುಲ್ಬರ್ಗ ರಾಯಚೂರಲ್ಲಿ ಇಲ್ಲ, 40 ಕಿಲೋಮೀಟರ್ ಅಲ್ಲಿ ಹೈಕೋರ್ಟ್ ಇದೆ. ದಯವಿಟ್ಟು ಹಾಕಿ ಒಂದು ಪಿಟಿಷನ್ ಹಾಕಿ ಹೈಕೋರ್ಟ್ ಅಲ್ಲಿ, ಅದು ಸೈಂಟಿಫಿಕ್ ಆಗಿ ಹೈಕೋರ್ಟ್ ಅಲ್ಲಿ ಡಿಸೈಡ್ ಆಗ್ಲಿ. ಅವಾಗ ಹೈಕೋರ್ಟ್ ಸ್ಟಾಪ್ ಮಾಡಿ ಅಂದಾಗ ಸ್ಟಾಪ್ ಮಾಡ್ತೀವಿ. ನೀವ್ ಯಾಕೆ ಈಗ ಬೀದಿಗೆ ಹೋಗಿ ಸುಮ್ನೆ ಅರ್ಚಾಡಿ ಕಿರ್ಚಾಡಿ ಯಾಕೆ ತೊಂದರೆ ತೊಂತೀರಿ? ಹೈಕೋರ್ಟ್ ಅಲ್ಲಿ ಒಂದು ಪಿಟಿಷನ್ ಹಾಕಿದ್ರೆ ಸ್ಟೇ ಕೊಟ್ರೆ ನಿಲ್ಲಿಸಲೇಬೇಕಲ್ಲ ಕಾಂಟ್ರಾಕ್ಟರ್ ಕೆಲಸನ ಮಾಡ್ಲಿ. ನಮ್ಮ ಮಾಜಿ MLC ಅವರು ಕೃಷ್ಣಪ್ಪ ಅವರು ಮಾಡ್ಲಿ, ಅದಕ್ಕೆ ಮಾಜಿ MLA Srinivas Murthy ಅವರು ಮಾಡ್ಲಿ, ಇನ್ನ ಯಾರು BJP ಮುಖಂಡರುಗಳು ಅವರೇ ಎಲ್ಲಾರು ಮಾಡ್ಲಿ. ಸರ್, ಇನ್ನೊಂದು ಕ್ವಶನ್ ಕೇಳಕ್ ಇಷ್ಟಪಡ್ತೀನಿ ಸರ್. BJP ಏನ್ ರಾಜ್ಯಾಧ್ಯಕ್ಷ ಇದ್ದಾರೆ ವಿಜಯೇಂದ್ರ ಅವರು, ವಿಜಯೇಂದ್ರ ಅವರು ಕೇಳಿ ಸರ್, ಇದೇನಾದ್ರೂ ಇದು ಪ್ರಾಜೆಕ್ಟು ಮಾರಕನ ಜನಕ್ಕೆ? ಹಂಗಿದ್ರೆ ಅವ್ರ ಸರ್ಕಾರ ಬಂದ್ರೆ ಇದನ್ನ ಮಾಡೋದೇ ಇಲ್ಲ ಅಂತ ಅವ್ರೇನಾದ್ರೂ ಅಂಡರ್ಟೇಕ್ ಕೊಡ್ತಾರ ಕೇಳಿ ಸರ್ ವಿಜಯೇಂದ್ರ.
ಸೊ ರಾಜ್ಯಾಧ್ಯಕ್ಷರು ಒಪ್ಕೊಂಡವ್ರ ಪ್ರಾಜೆಕ್ಟು, ಸೆಂಟ್ರಲ್ ಮಿನಿಸ್ಟರ್ ಸೋಮಣ್ಣವ್ರು ಒಪ್ಕೊಂಡವ್ರೆ, ವಿಶ್ವನಾಥ್ ಒಪ್ಕೊಂಡವ್ರೆ, ಸುರೇಶ್ ಗೌಡ್ರು ನೆಕ್ಸ್ಟ್ ಪ್ರಾಜೆಕ್ಟ್ ಇದೇ ಪ್ರಾಜೆಕ್ಟ್ ಅಲ್ಲಿ 7 ಕೆರೆ ಸುರೇಶ್ ಗೌಡ್ರು ಇದಕ್ಕೆ ಹೋಗುತ್ತೆ. ಸೋಮಣ್ಣವರು ಏನು ಇವತ್ತು ಆ ಲೆಟರ್ ಬರ್ದಿದೆ, ಆ ಲೆಟರ್ ಕಾಪಿನೂ ತಮಗೆ ಕೊಡ್ತೀನಿ ನಾನು. ಸೊ ಆ ಲೆಟರ್ ಅಲ್ಲಿ ಏನಕ್ಕೆ ಅವ್ರು ವಿನಂತಿ ಮಾಡ್ಬೇಕಿತ್ತು? ಅವ್ರು ದಡ್ರ, ಎಷ್ಟು ವರ್ಷದ ರಾಜಕೀಯ ಅನುಭವ. ಆಮೇಲೆ ಇವತ್ತು ಸೆಂಟ್ರಲ್ ಅಲ್ಲಿ ಅವ್ರು ಏನ್ ಮಿನಿಸ್ಟರ್ ಆಗಿರೋದು, ಜಲ ಜಲ ಅವರು ವಾಟರ್ ರಿಸೋರ್ಸ್ ಮಿನಿಸ್ಟರ್ ಆಗಿರೋದು. ಆ ನಂತರ ನಾನು ಇನ್ನೊಂದು ವಿಚಾರ ಹೇಳಬೇಕು, ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಿನಿಸ್ಟರ್ ಅವರು ಈ ಪ್ರಾಜೆಕ್ಟ್ಗೆ ಆ ಕೆರೆಗೆ ಟ್ಯಾಂಕಿಗೆ ವಿಸಿಟ್ ಮಾಡಿ, ಈ ಕ್ಲೀನಿಂಗ್ ಇದು ಪ್ಯೂರಿಫೈ ಆಗೋ ಪಾಯಿಂಟ್ ವಿಸಿಟ್ ಮಾಡಿ, ಅವರು ಶಾಸಕ ಪಾರ್ಲಿಮೆಂಟ್ರಿ ಇದರಿಂದ 3 ಕೋಟಿ ಅನುದಾನನ ಒಂದು ಕೆರೆಗೆ ನೀರು ಬಿಡಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಅವರು ಅವರೇ ಒಂದು ಡೆಮೋ ಮಾಡಿ ಇದನ್ನ ಹೊರದೇಶಕ್ಕೆ ಹೋದಾಗ ಈ ತರ ಪ್ರಾಜೆಕ್ಟ್ ಕರ್ನಾಟಕದಲ್ಲಿ ಮಾಡಿದೆ, ಸಕ್ಸಸ್ ಆಗಿದೆ, ಇದೆಲ್ಲ ಕಡೆಗೂ ಎಕ್ಸ್ಪೆಂಡ್ ಮಾಡಬೇಕು ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಲಾಸ್ಟ್ ಬಜೆಟ್ ಅಲ್ಲಿ ಅದು ನಾನು ವಿಡಿಯೋ ಕಳಿಸ್ತೀನಿ ತಮಗೆ. ಲಾಸ್ಟ್ ಬಜೆಟ್ ಅಲ್ಲೂ ಈ ರೀತಿ ಟ್ರೀಟ್ಮೆಂಟ್ ವಾಟರ್ ಮಾಡಬೇಕು ಅಂತ ಬಜೆಟ್ ಅಲ್ಲೂ ದುಡ್ಡನ್ನ ಮೋದಿ ಸರ್ಕಾರ ಕಾಯ್ದಿರಿಸಿದೆ. ಏನ್ ಸ್ವಾಮಿ, ಒಬ್ರು ತಾಲೂಕು ಅಧ್ಯಕ್ಷರು, ಒಬ್ರು ಪ್ರಧಾನಿ ಒಪ್ಕೊಂಡಿರೋ ಪ್ರಾಜೆಕ್ಟ್ನು ಒಪ್ಪಲ್ಲ, ಒಬ್ರು ಫೈನಾನ್ಸ್ ಮಿನಿಸ್ಟ್ರು ಒಪ್ಪಿರೋ ಪ್ರಾಜೆಕ್ಟ್ನು ಒಪ್ಪಲ್ಲ, ಒಬ್ರು ರಾಜ್ಯಾಧ್ಯಕ್ಷರು ಒಪ್ಪಿರೋ ಪ್ರಾಜೆಕ್ಟ್ನು ಒಪ್ಪಲ್ಲ, ಹಿರಿಯ ಶಾಸಕರು ವಿಶ್ವನಾಥ್ ಒಪ್ಪಿರೋದು ಒಪ್ಪಲ್ಲ, ಸುರೇಶ್ ಗೌಡ್ರು ಒಪ್ಪಿರೋದು ಒಪ್ಪಲ್ಲ. ಹಾಗಿದ್ರೆ ಇದಕ್ಕೇನೋ ಬಲವಾದ ದಾಖಲೆಗಳು, ಇದು ಇದು ಮನುಷ್ಯನಿಗೆ ತುಂಬಾ ತೊಂದರೆ ಆಗುತ್ತೆ ಅನ್ನೋದೇನ ದಾಖಲೆ ಇದ್ರೆ ದಯವಿಟ್ಟು ದಾಖಲೆ ಕೊಟ್ಟು ಮಾಡಿ. ಆ ದಾಖಲೆನ ಹೈಕೋರ್ಟಿಗೆ ಕೊಡಿ. ಹೈಕೋರ್ಟ್ ಕೊಟ್ಟು ಸರ್ಕಾರನ ಶಾಸಕರನ್ನ ಎಲ್ಲಾರನ್ನೂ ಪಾರ್ಟಿ ಮಾಡಿ ಕೇಸ್ ಹಾಕಿ ಸ್ಟೇ ತಗೊಳ್ಳಿ, ನಾವು ಸುಮ್ಮನೆ ಆಗ್ತೀವಿ.